ನನಗೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಅವರು ನಮ್ಮ ಅಣ್ಣನ ಥರ ಹೆಚ್ಚು ಕಡಿಮೆ.
ಹ್ಮ್ ಹ್ಮ್ ಹ್ಮ್
ನಾವು ಚಿಕ್ಕ ವಯಸ್ಸಿಂದ ನೋಡಿದವ್ರು. ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಿಂದ ನೋಡಿದಂಥ ಸುರೇಶ್ ಅಂದರೆ ನಂಗೆ ಮೊದಲಿಂದ ಅವರಿಗೆ ಒಂದೊಂದು ಸಿನಿಮಾ ಹೆಸರು ಮಾಡಿದಾಗ ಒಂದೊಂದು ಸಿನಿಮಾದ ಹೆಸರು ಟೈಟ್ಲು ಬರುತ್ತೆ.
ಹ್ಮ್ ಹ್ಮ್
ಮಿಲನ ಸುರೇಶು, ಶೇಟು ಸುರೇಶು.
ಹ್ಮ್ ಹ್ಮ್ ಹೌದೌದು.
ವರ್ಕಲ್ಲಿ ಭಾರಿ ಸಿನ್ಸಿಯರ್ ವರ್ಕರ್ ಅವರು. ಯಾರೇ ಯಾರದೇ ಬ್ಯಾನರ್ ಆಗಲಿ, ಯಾರದೇ ಸಿನಿಮಾ ಆಗಲಿ, ಯಾವ ಅವ್ರು ನಾನು ನೋಡಿದ ಮಟ್ಟಿಗೆ ಪ್ರತಿಯೊಬ್ಬರು ಯಾರು ಅವರು ಇನ್ಚಾರ್ಜ್ ಆಗಿದ್ದರು ಸಿನಿಮಾನ ಅವರು ಟೇಕ್ ಓವರ್ ತೊಗೊಂಡ್ರು ಕೂಡ ಕತೆ ಕೂತ್ಕೊಳ್ತಾರೆ.
ಹ್ಮ್ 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 ಹ್ಮ್
ಕಥೆಯನ್ನು ಪ್ರತಿಯೊಂದು ಬದಲಾವಣೆಯಲ್ಲೂ ಅವರು ಇರ್ತಾರೆ. ಒಂದೊಂದು ಸೀನ್ಗಳನ್ನು ಎಲ್ಲ ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ, ಇನ್ವಾಲ್ವ್ ಆಗುವಂಥದ್ದು ಅಂದರೆ ನಾನು ತಿಳಿದು ನಾನು ಇಷ್ಟು ವರ್ಷ ಸರ್ವೀಸಿಗೆ ಸುರೇಶ್ ಬಿಟ್ಟರೆ ಇನ್ಯಾರೂ ಇಲ್ಲ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಬಟ್ ಅವರಿಗೆ ತುಂಬ ಆಸಕ್ತಿ ಇದೆ, ಸಿನಿಮಾ ಚೆನ್ನಾಗಿ ಮಾಡಬೇಕು, ಸಿನಿಮಾ ಜನಗಳಿಗೆ ಒಪ್ಪಿಸ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಎಸ್ಪೆಷಲಿ ಜಂಬೂ ಸರ್ಕಸ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ ಅವರು.
ಹ್ಮ್
ಸಿನಿಮಾ ನೋಡಿದಾಗೆಲ್ಲ ಈ ಸಿನಿಮಾ ನಾನು ಯಾರಿಗೂ ಕೊಡಲ್ಲ, ಇಲ್ಲ ಯಾರಿಗಾರು ಕೊಟ್ಟು ಡಿಸ್ಟ್ರಿಬ್ಯೂಷನ್ ಕೊಟ್ಟು ರಿಲೀಸ್ ಮಾಡಿರಿ ಅಂದರೆ ಇಲ್ಲ ಇಲ್ಲ ನಾನೇ ರಿಲೀಸ್ ಮಾಡಬೇಕು, ನಾನು ಬೇರೆಯವ್ರಿಗೆ ಕೊಡಲ್ಲ, ಈ ಸಿನಿಮಾ ಬಗ್ಗೆ ನಿಮಗೆ ನಂಬಿಕೆ ಇಲ್ವಾ, ನನಗೆ ನಂಬಿಕೆ ಇದೆ, ಈ ಥರ ಮಾತಾಡ್ಕೊಂಡು ಬಂದಿದ್ದಾರೆ ಅವರು.
ಹ್ಮ್ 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 ಹ್ಮ್
ಈ ಸಿನಿಮಾ ಬಗ್ಗೆ ಬ ಎಲ್ಲ ಈಗ ನಾನು ಎವ್ರಿ ಫ್ರೇಮ್ ಡೈರೆಕ್ಟ್ ಮಾಡಿದವ್ರು ನಾನು, ನನಗಿಂತ ಹೆಚ್ಚು ಅವರಿಗೆ ಈ ಸಿನಿಮಾ ನೋಡಿದ ಮೇಲಂತೂ ಅವರಿಗೆ ಭಾರಿ ಆಸೆ ಇದೆ, ಈ ಸಿನಿಮಾನ ಗೆದ್ದೇ ಗೆಲ್ತೀನಿ, ಈ ಸಿನಿಮಾ ನಾನು ಯಾರಿಗೂ ಡಿಸ್ಟ್ರಿಬ್ಯೂಷನ್ ಕೊಡಲ್ಲ, ನಾನೇ ಮಾಡ್ತೀನಿ, ಅದು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಇನ್ನೂ ಒಂದು ತಿಂಗಳು ಲೇಟ್ ಆದರೂ ಚಿಂತೆ ಇಲ್ಲ, ನಾನೇ ಮಾಡ್ತೀನಿ ಅಂತ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಬಟ್ ಅವರು ಈಗೆಲ್ಲ ನೋಡಿ ಕೆಲವು ನಮ್ಮ ಸ್ನೇಹಿತರಿಗೆಲ್ಲ ತೋರಿಸಿದ್ದೀವಿ, ಅವರೆಲ್ಲ ತುಂಬ ಹೊಗಳ್ತಾ ಇದ್ದಾರೆ, ಒಂದು ಒಳ್ಳೆ ಸಿನಿಮಾ ಜಂಬೂ ಸರ್ಕಸ್ ನೀವು ಇಷ್ಟು ದಿವಸ ಇಟ್ಕೊಂಡಿದ್ದೆ ದೊಡ್ಡ ತಪ್ಪು, ಇಷ್ಟು ಒಳ್ಳೆ ಸಿನಿಮಾ ಇಷ್ಟು ದಿವಸ ಹಿಂಗೆ ಮೂಲೆಯಲ್ಲಿ ಇಟ್ಕೊಂಡಿದ್ದೀರಲ್ಲ, ಯಾಕೆ ರಿಲೀಸ್ ಮಾಡಿಲ್ಲ ಅಂತ ಪ್ರತಿಯೊಬ್ಬರು ಕೇಳೋದು ಅದನ್ನೇ.
ಹ್ಮ್ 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 ಹ್ಮ್
ಬಟ್ ಅವರು ಅದಕ್ಕಿಂತ ಹೆಚ್ಚಿಗೆ ನಮ್ಮ ಇವರಿಗೊಂದು ನಂಬಿಕೆ ಇದೆ, ನಮ್ಮ ಪ್ರೊಡ್ಯೂಸರಿಗೆ ಭಾರೀ ನಂಬಿಕೆ ಈ ಸಿನಿಮಾ ಮೇಲೆ.
ಹ್ಮ್ ಹ್ಮ್
ಬಟ್ ಅವ್ರ ಆಸೆ ಅಂತಲೇ ಈಗ ನನಗೆ ಅನಿಸ್ತಾ ಇದೆ, ಈ ಸಿನಿಮಾ ಅವ್ರ ಆಸೆ ಅಂತಲೇ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ ನನಗೆ.
ಹ್ಮ್ ಸೂಪರ್.